ಬಿಜೆಪಿಯಲ್ಲಿ ಉಂಟಾಗಿರುವಂತಹ ಬಿಕ್ಕಟ್ಟನ್ನ ಶಮನ ಮಾಡೋದಕ್ಕೆ yediyurappaನವರು ಹರಸಾಹಸ ಪಡ್ತಾ ಇದ್ದಾರೆ. ವಿಶೇಷವಾಗಿ ದಾವಣಗೆರೆಗೂ ಕೂಡ ತೆರಳ್ತಾ ಇದ್ದಾರೆ. ಆ ಭಾಗದಲ್ಲಿರುವಂತಹ ಅಸಮಾಧಾನವನ್ನು ಕೂಡ ಶಮನ ಮಾಡಬೇಕಾಗಿದೆ. ವಿಶೇಷವಾಗಿ ರೇಣುಕಾಚಾರ್ಯವರು, ಬಿ ಎಸ್ yediyurappaನವರ ಆಪ್ತರು ಅಂತ ಕರೆಸ್ಕೊಳ್ಳುವಂಥ ರೇಣುಕಾಚಾರ್ಯ ಕೂಡ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಅಭ್ಯರ್ಥಿ ಬದಲಿಸೋದಕ್ಕೆ ಪಟ್ಟು ಹಿಡಿದಿದ್ದಾರೆ ರೇಣುಕಾಚಾರ್ಯ ಮತ್ತು ತಂಡ. ಹಾಗಾಗಿ ಸಿದ್ದೇಶ್ವರ ಕುಟುಂಬ ವಿರುದ್ಧ ಬಂಡೆದ್ದವರ ಜೊತೆ ಬಿ ಎಸ್ yediyurappaನವರು ಮಾತುಕತೆಯನ್ನ ನಡೆಸ್ತಾರೆ. ಮಧ್ಯಾಹ್ನ ಒಂದು ಗಂಟೆಗೆ ದಾವಣಗೆರೆ ಅಪೂರ್ವ ರೆಸಾರ್ಟ್ನಲ್ಲಿ ಸಭೆಯನ್ನ ನಡೆಸಲಾಗುತ್ತೆ. BSY ಎಂಟ್ರಿಯಿಂದ ಹಾಗಾದ್ರೆ ದಾವಣಗೆರೆಯಲ್ಲಿ ಇದ್ದಿರುವಂಥ ಬಂಡಾಯ ಕಡಿಮೆ ಆಗತ್ತಾ, ಭಿನ್ನಮತ ಶಮನ ಆಗತ್ತಾ, ಕಾದು ನೋಡಬೇಕು. ನೋಡಿ, ಟಿಕೆಟ್ ಘೋಷಣೆ ಅಂತ ಸಂದರ್ಭದಲ್ಲಿ ಸಹಜವಾಗಿ ಯಾವುದೇ ಪಕ್ಷ ಆದರೂ ಕೂಡ ಅಸಮಾಧಾನ, ಭಿನ್ನಮತ ಅನ್ನೋದು ಇದ್ದದ್ದೇ. ಬಟ್ ಆ ಪರಿಸ್ಥಿತಿಯನ್ನು ಯಾವುದೇ ಪಕ್ಷ ಹೇಗೆ ತೆಗೆದುಕೊಂಡು ಹೋಗುತ್ತೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ವಿಶೇಷವಾಗಿ ಬಿಜೆಪಿ ಅಂತ ತೆಗೆದುಕೊಳ್ಳೋದಾದ್ರೆ ಸಾರ್ವತ್ರಿಕ ಚುನಾವಣೆ ಅಥವಾ ವಿಧಾನಸಭೆಯ ಚುನಾವಣೆಯಲ್ಲಿ ಬಹುದೊಡ್ಡ ಪೆಟ್ಟನ್ನು ತಿಂದಿದ್ದಾಗಿದೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಏನಾದರೂ ಅಂತಹದ್ದೇ ಫಲಿತಾಂಶ ಮುಂದುವರಿತು ಅಂತ ಹೇಳಿದ್ರೆ ದೇಶದ ಪ್ರಧಾನಿಯ ಆಯ್ಕೆಯ ವಿಚಾರವಾಗಿ ಬಹುದೊಡ್ಡ ಸೋಲನ್ನು ಕರ್ನಾಟಕ ಬಿಜೆಪಿ ಕೊಟ್ಟಂತಾಗುತ್ತೆ. ಹಾಗಾಗಿ ಈ ಬಾರಿಯ ಚುನಾವಣೆಯನ್ನು ಬಹಳ ಪ್ರತಿಷ್ಠೆಯಿಂದ ಬಿಜೆಪಿ ತೆಗೆದುಕೊಂಡಿದೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನು ಗೆಲ್ಲುವಂತಹ ವಿಶ್ವಾಸ ನಮಗಿದೆ ಅನ್ನೋದು ಕರ್ನಾಟಕ ರಾಜ್ಯ ಬಿಜೆಪಿ ಹಿರಿಯ ನಾಯಕ ಆಗಿರುವಂಥ yediyurappaನವರ ಮಾತು. ರೈಟ್, ಟಿಕೆಟ್ ಘೋಷಣೆ ಆಯಿತು, ಆದರೆ ಅಸಮಾಧಾನ ಕೂಡ ಹಂತ ಹಂತವಾಗಿ ಹೆಚ್ಚಾಗ್ತಾ ಇದೆ. ನೋಡಿ, ಕರಡಿ ಸಂಗಣ್ಣನವರು ಕೂಡ ಪಟ್ಟು ಹಿಡ್ಕೊಂಡು ಕೂತಿದ್ದಾರೆ. ಮೂರು ದಿವಸದ ಕಾಲಾವಕಾಶವನ್ನು ರಾಜ್ಯ ಬಿಜೆಪಿ ನಾಯಕರು ಕೊಟ್ಟಿದ್ದಾರೆ. ಕರಡಿ ಸಂಗಣ್ಣ ಸಂದೇಶವನ್ನು ಕೇಂದ್ರ ನಾಯಕರಿಗೂ ಕೂಡ ಕಳಿಸಿದ್ದಾಗಿದೆ. ಸೊ ಹಾಗಾಗಿ ಹಂತ ಹಂತದ ಈ ಅಸಮಾಧಾನವನ್ನು ಹೇಗೆ ಶಮನ ಮಾಡ್ತಾರೆ? ವಿಶೇಷವಾಗಿ BSY ಆಪ್ತರು ರೇಣುಕಾಚಾರ್ಯ ಕೂಡ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ದಾವಣಗೆರೆ ಹೋಗಿ ಅಪೂರ್ವ ರೆಸಾರ್ಟ್ನಲ್ಲಿ ಏನು ಸಭೆ ನಡೆಯುತ್ತೆ, ಸಭೆಯಲ್ಲಿ ಯಾರು ಭಾಗಿಯಾಗ್ತಾರೆ, ಯಾವ ರೀತಿ ಚರ್ಚೆ ಆಗುತ್ತೆ ಅನ್ನೋದೇ ಸದ್ಯದ ಕುತೂಹಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.